ಒಂದು ಸಾರಿ ಫಿಸ್ಟುಲಾ ಡೆವಲಪ್ ಆದರೆ ಅದಕ್ಕೆ ಆಪ್ರೇಷನ್ನೇ ಮದ್ದು. ಈ ಫಿಸ್ಟುಲಾ ಸಾಮಾನ್ಯವಾಗಿ ಈ ಶುಗರ್ ಪೇಷಂಟ್, ಡಯಾಬಿಟಿಕ್ಸಲ್ಲಿ ತುಂಬ ಜಾಸ್ತಿ ಇರುತ್ತೆ. ಫಿಸ್ಟುಲಾ ಅಂತ ಹೇಳಿದ್ರೆ ಬೇಸಿಕಲಿ ಸಿಂಪ್ಟಮ್ಸ್ ಬಂದು, ಮೊದಲನೇದಾಗಿ ಪೇಷಂಟ್ಗೆ ಗುದದ್ವಾರದ ಸುತ್ತ ಒಂದು ಸಣ್ಣ ಗುಳ್ಳೆ ಆಗುತ್ತೆ. ಅಂದರೆ ಈ ಕುರ ಅಂತ ಹೇಳ್ತೀವಲ್ಲ, ಆ ಥರನಾಗಿ ಅದು ದಪ್ಪ ಆಗಿ ಅಪಾರವಾದ ಪೇಯ್ನ್ ಕೊಡುತ್ತೆ ಮತ್ತು ಅದು ಒಡ್ಕೊಳ್ಳುತ್ತೆ. ಒಡ್ಕೊಂಡು ರಕ್ತ ಮತ್ತು ಕೀವು ಹೊರಗೆ ಬರುತ್ತೆ. ಇದನ್ನು ಮತ್ತೆ ಒಂದು 3 ತಿಂಗಳಾದಮೇಲೆ ತಿರ್ಗಾ ಅದೇ ಥರ ಒಂದು ಗುಳ್ಳೆ ಆಗುತ್ತೆ, ಒಡ್ಕೊಳ್ಳುತ್ತೆ, ರಕ್ತ ಈಚೆ ಬರುತ್ತೆ, ಕೀವು ಈಚೆ ಬರುತ್ತೆ. ಈ ಒಂದು ಸೈಕಲ್ಲು ರಿಪೀಟ್ ಆಗ್ತಾ ಹೋಗುತ್ತೆ. ಇದನ್ನು ಫಿಸ್ಟುಲಾ ಅಂತೀವಿ. ಅಂದರೆ ಈಗ ಏನಿದೆ, ಗುದದ್ವಾರದ ಒಳಗಡೆಯಿಂದ ಹೊರಗಡೆ ಏನು ಕೀವು ಬರುತ್ತಲ್ಲ, ಅಲ್ಲಿಗೆ ಒಂದು ಕನೆಕ್ಷನ್ ಇರುತ್ತೆ. ಇದನ್ನು ಫಿಸ್ಟುಲಾ ಅಂತ ಕರಿತೀವಿ. ಇದರಲ್ಲಿ ಸಿಂಪಲ್ ಫಿಸ್ಟುಲಾ ಅಂತ ಮತ್ತು ಕಾಂಪ್ಲೆಕ್ಸ್ ಫಿಸ್ಟುಲಾ, ಹೀಗೆ ಎರಡು ವಿಧಾನ ಇರುತ್ತೆ. ಸಿಂಪಲ್ ಫಿಸ್ಟುಲಾ ಅಂದರೆ ಸ್ಟ್ರೇಟ್ ಫಾರ್ವರ್ಡ್, ಅಂದರೆ ಒಂದೇ ಒಂದು ಮೊಳಕೆ ಅಥವಾ ಟ್ರ್ಯಾಕ್ ಇರುತ್ತೆ. ಕಾಂಪ್ಲೆಕ್ಸ್ ಫಿಸ್ಟುಲಾದಲ್ಲಿ ತರಾವರಿ, ಅಂದರೆ ಒಂದೇ ಕಡೆ ಇರಲ್ಲ, ಎಲ್ಲ 4-5 ಕಡೆ ಹರಡ್ಕೊಂಡ್ಬಿಟ್ಟಿರುತ್ತೆ. ಇದು ಕಾಂಪ್ಲೆಕ್ಸ್ ಫಿಸ್ಟುಲಾ ಅಂತ. ಹೆಸರೇ ಹೇಳೋ ಥರ ಸಿಂಪಲ್ ಫಿಸ್ಟುಲಾಗೆ ಟ್ರೀಟ್ಮೆಂಟು ಸಿಂಪಲ್ ಆಗಿರುತ್ತೆ. ಅಂದರೆ ಈಗ ಫಿಸ್ಟುಲಾಟಮಿ ಅಂತ ಮಾಡ್ತೀವಿ, ಫಿಸ್ಟುಲೆಕ್ಟಮಿ ಅಂತ ಮಾಡ್ತೀವಿ, ಅಥವಾ ಲೇಸರ್ ಫಿಸ್ಟುಲಾ ಅಬ್ಲೇಷನ್ ಅಂತ ಕರಿತೀವಿ. ಇದು ತುಂಬ ಸಿಂಪಲ್ಲಾಗಿ ಮಾಡುವಂಥದ್ದು. ಈ ಕಾಂಪ್ಲೆಕ್ಸ್ ಫಿಸ್ಟುಲಾಗಾದರೆ ಒಂದೊಂದು ಸಾರಿ ಸ್ಟೇಜ್ಡ್ ಪ್ರೊಸೀಜರ್ ಮಾಡಬೇಕಾಗಿ ಬರುತ್ತೆ. ಅಂದರೆ ನಾವು 2 ಸ್ಟೇಜಲ್ಲಿ ಅಥವಾ 3 ಸ್ಟೇಜಲ್ಲಿ ಮಾಡಬೇಕಾದಂಥ ಒಂದು ಪರಿಸ್ಥಿತಿ ಬರುತ್ತೆ. ಒಂದು ಸಾರಿ ಫಿಸ್ಟುಲಾ ಡೆವಲಪ್ ಆದರೆ ಅದಕ್ಕೆ ಆಪ್ರೇಷನ್ನೇ ಮದ್ದು. ಅದನ್ನು ಕನ್ಸರ್ವೇಟಿವ್ ಟ್ರೀಟ್ಮೆಂಟ್ ಅಂತ ಏನು ಹೇಳ್ತೀವಿ, ಅಂದರೆ ಮೆಡಿಸನ್ ಆಗಲಿ, ಕ್ರೀಮ್ ಆಗಲಿ ಅಥವಾ ಸಿರಪ್ ಆಗಲಿ ಕೊಟ್ಟು ವಾಸಿ ಮಾಡಲಿಕ್ಕೆ ಆಗಲ್ಲ. ಇದಕ್ಕಿರೋದೇನೆಂದರೆ ಪ್ರಿವೆನ್ಷನ್. ಸಾಮಾನ್ಯವಾಗಿ ಕೆಲವು ಸಾರಿ ಹೆರಿಡಿಟ್ರಿ ಅಥವಾ ಇದರಲ್ಲಿ ಒಂದೊಂದು ಸಾರಿ ಎಲ್ಲನೂ ನಾವು ಕಂಟ್ರೋಲಲ್ಲಿ ಇದ್ರೂ ಒಂದೊಂದು ಸಾರಿ ಆಗಿಬಿಡುತ್ತೆ, ಅದೇನು ಮಾಡೋಕ್ಕಾಗಲ್ಲ, ಅದು ಹಣೆ ಬರಹ. ಬಟ್ ಸಾಮಾನ್ಯವಾಗಿ ನಾನು ಆಗಲೇ ಆವಾಗಿಂದ ಹೇಳ್ದಂಗೆ ನಿಮಗೆ ಈ ಒಂದು ಲೈಫ್ ಸ್ಟೈಲ್ ಚೇಂಜಸ್ಸು, ಆಹಾರ ಪದ್ಧತಿ ಅದನ್ನೆಲ್ಲ ಬದಲಾಯಿಸ್ಕೊಳ್ತಾ ಹೋದರೆ ಸಾಮಾನ್ಯವಾಗಿ ಬರೋ ಚಾನ್ಸಸ್ಸು ತುಂಬ ಕಡಿಮೆ. ಬಟ್ ಈ ಫಿಸ್ಟುಲಾ ಸಾಮಾನ್ಯವಾಗಿ ಈ ಶುಗರ್ ಪೇಷಂಟ್, ಡಯಾಬಿಟಿಕ್ಸಲ್ಲಿ ತುಂಬ ಜಾಸ್ತಿ ಇರುತ್ತೆ. ಯಾಕಂದರೆ ಸಾಮಾನ್ಯವಾಗಿ ಡಯಾಬಿಟಿಸ್ ಕಂಟ್ರೋಲ್ ಮಾಡಲಿಲ್ಲ ಅಂದರೆ, ಈಗ ಡಯಾಬಿಟಿಸ್ ಇರೋರಿಗೆ ನಿಮ್ಗೆ ಗೊತ್ತು, ಮೈನಲ್ಲೆಲ್ಲ ಸ್ವಲ್ಪ ಅಲ್ಲಲ್ಲಿ ಕುರ ಥರ ಆಗ್ತಾ ಇರುತ್ತೆ, ಸಣ್ಣ ಸಣ್ಣ ಕೀವುಗುಳ್ಳೆಗಳು. ಅದೇ ಥರ ಈ ಜಾಗದಲ್ಲೂ ಆಗೋ ಸಾಧ್ಯತೆಗಳು ಸ್ವಲ್ಪ ಜಾಸ್ತಿ. ಆದ್ದರಿಂದ ಶುಗರ್ ಇರೋರು ಕಂಟ್ರೋಲು ಕರೆಕ್ಟ್, ಆಪ್ಟಿಮಲ್ ಕಂಟ್ರೋಲ್, ಶುಗರ್ನ ಒಳ್ಳೆ ಕಂಟ್ರೋಲಲ್ಲಿ ಇಟ್ಕೊಂಡು ಆಹಾರ ಪದ್ಧತಿ, ವ್ಯಾಯಾಮ ಎಲ್ಲ ಸರಿಯಾಗಿ ಮಾಡ್ಕೊಳ್ತಾ ಹೋದರೆ ಅವರು ಕೂಡ ಇದರಿಂದ ಒಂದು ತಪ್ಪಿಸ್ಕೊಳ್ಬಹುದು.